ಜಾರಕಿಹೊಳಿ ಬ್ರದರ್ಸ್ ತೆಕ್ಕೆ Belagavi D C C bank. ಜಿದ್ದಾಜಿದ್ದಿನಲ್ಲಿ ಬಹುತೇಕ ಗೆದ್ದಿದ್ದಾರೆ ಜಾರಕಿಹೊಳಿ ಬ್ರದರ್ಸ್. ಪ್ರತಿಷ್ಠಿತ ಬ್ಯಾಂಕ್ನ ಚುಕ್ಕಾಣಿ ಹಿಡಿಯೋದು ಬಹುತೇಕ ನಿಶ್ಚಿತ. ಹದಿನಾರರಲ್ಲಿ ಒಂಬತ್ತು ಕ್ಷೇತ್ರಗಳಲ್ಲಿ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ತೆಕ್ಕೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಅವ್ರ ತೆಕ್ಕೆಗೆ ಬಹುತೇಕವಾಗಿ ಸನಿಹದತ್ತ. ನೋಡಿ, ಹದಿನಾರರಲ್ಲಿ ಒಂಬತ್ತು ಕ್ಷೇತ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಎರಡು ಕತ್ತಿ, ಎರಡು ಕತ್ತಿ, ಏಳು ಜಾರಕಿಹೊಳಿ ಬ್ರದರ್ಸ್. ಅಂದರೆ ಇನ್ನೆರಡು ಗೆಲ್ಲಬೇಕಿತ್ತವರು. ಈಗ ಅಲ್ಲಿ ಬೈಲಹೊಂಗಲ ಒಂದು ಗೆದ್ದರು, ಮತ್ತು ನಿಪ್ಪಾಣಿ ಜೊಲ್ಲೆ ಒಂದು ಗೆದ್ದರು, ಆಲ್ರೆಡಿ ಒಂಬತ್ತಾಯಿತು. ಹಾಗಾಗಿನೇ ಬಹುಮತ ಅಂದರೆ ಒಂಬತ್ತು ಬೇಕಲ್ಲಿ. ಆಲ್ರೆಡಿ ಜಾರಕಿಹೊಳಿ ಬ್ರದರ್ಸ್ ಗೆದ್ದು ಬೀಗಿದ್ದಾಯಿತು. ಅವರ ಕುಟುಂಬ ಹಿಡಿತವನ್ನು ಸಾಧಿಸುತ್ತೆ ಡಿ ಸಿ ಸಿ ಬ್ಯಾಂಕ್ ಮೇಲೆ ಇನ್ಮೇಲೆ. ಯಾಕಂದರೆ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷ, ಮೂರ್ನಾಲ್ಕು ದಶಕದಿಂದ ಅಲ್ಲಿ ಕತ್ತಿಯವರು ಆಡಳಿತ ಮಾಡಿಕೊಂಡು ಬರ್ತಾ ಇದ್ರು. ಈಗ ರಾಜಕೀಯ ಜಿದ್ದಾಜಿದ್ದು ಮತ್ತಷ್ಟು ತಾರಕಕ್ಕೇರ್ತಾ ಇದೆ. ಬೆಳಗಾವಿ ರಾಜಕಾರಣದ ಒಂದು ಧ್ರುವೀಕರಣಕ್ಕೆ ಈ ರಿಸಲ್ಟ್ ಸಾಕ್ಷಿ ಆಗುತ್ತೆ. ಅಂದರೆ ಬೆಳಗಾವಿಯ ರಾಜಕೀಯದ ಮೇಲೆ ಜಾರಕಿಹೊಳಿ ಅಣ್ತಮ್ಮಂದಿರದ ಹಿಡಿತಾ ಇದೆ ಅನ್ನೋದು, ಅಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವ್ರಿಗೆ ಜನಬೆಂಬಲ ಇದೆ ಅನ್ನೋದು ಈ ಚುನಾವಣೆಯ ಫಲಿತಾಂಶದಿಂದ ಗೊತ್ತಾಗ್ತಾ ಇದೆ. ಇನ್ನು ಕತ್ತಿಯವ್ರದ್ದು ಕೇವಲ ಹುಕ್ಕೇರಿಗೆ ಮಾತ್ರ ಸೀಮಿತವಾಯ್ತಾ ಅವರ ಶಕ್ತಿ? ಸೌದಿದು ಬರೀ ಅಥಣಿಗೆ ಮಾತ್ರ ಸೀಮಿತ ಆಯ್ತಾ? ಹಾಗಾಗಿನೇ ಈ ರಿಸಲ್ಟ್ಗಳನ್ನು ನೋಡಿದ್ರೆ ನಮಗೆ ಕೆಲವೊಂದಿಷ್ಟು ಬದಲಾವಣೆಗಳು ಕಾಣಿಸ್ತಾ ಇದೆ. ಜಾರಕಿಹೊಳಿ ಬ್ರದರ್ಸ್ ತೆಕ್ಕೆಗೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಬಹುತೇಕವಾಗಿ ಗೆದ್ದು ಬೀಗಿದ್ದಾರೆ. ಬಹುತೇಕವಾಗಿ ಫಿಕ್ಸು. ಹದಿನಾರು ಸ್ಥಾನಗಳಿಗೆ ನಡೆದಂತಹ ಒಂದು ಚುನಾವಣೆ ಇದು. ಜಾರಕಿಹೊಳಿ ಬ್ರದರ್ಸ್ ಮೊದಲೇ ವಿಶ್ವಾಸ ವ್ಯಕ್ತಪಡಿಸಿದ್ರು ಅವರು, ಹದಿನಾರಕ್ಕೆ ಹದಿನಾರು ಗೆಲ್ತೀವಿ ಅಂಥೇಳಿ, ಅಥವಾ ಹದಿನಾರಲ್ಲಿ ಹನ್ನೆರಡು ಗೆಲ್ತೀವಿ ಅಂಥೇಳಿ. ಸಂಭ್ರಮ ಮನೆ ಮಾಡಿದೆ ಈಗ ಕಾರ್ಯಕರ್ತರದ್ದು ಮತ್ತು ಅವರ ಪಕ್ಷದ, ಅಂದರೆ ಅವರ ಪೆನಲ್ ಏನಿದ್ದಾರೆ ಅವರ ಅಭಿಮಾನಿಗಳದ್ದು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ತೊಡೆ ತಟ್ತಾ ಇದ್ದಾರೆ. ನೋಡಿ, ಇವರು ಸೌದಿಯವರು ಪುತ್ರ, ಇವರು ಚಿದಾನಂದ್ ಸೌದಿಯವರು ಅವ್ರ ತಂದೆ ಗೆದ್ದಿದ್ದಕ್ಕೆ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಕೆಲವೊಂದಿಷ್ಟು ಆ್ಯಕ್ಷನ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ, ಇದೆಲ್ಲ ನಮ್ಮದೇ ಅಂತ ಹೇಳಿ, ಅಂದರೆ ಅಥಣಿ ನಮ್ಮದೇ, ಇದು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಸೌದಿಯವರ ಬಾವುಟಗಳು ನೋಡ್ತಾ ಇದ್ದೀವಿ, ರಾರಾಜಿಸ್ತಾ ಇದ್ದಾವೆ. ಚಿದಾನಂದ್ ಸೌದಿಯವರು ಲಕ್ಷ್ಮಣ್ ಸವದಿಯವರ ಪುತ್ರ ಗೆದ್ದು ಬೀಗಿದ್ದಾರೆ ಭಾರಿ ಅಂತರಗಳಿಂದ. ಲಕ್ಷ್ಮಣ್ ಸವದಿ ಹಾಲಿ ಕಾಂಗ್ರೆಸ್ನ ಶಾಸಕರು ಕೂಡ ಹೌದು. ಕಳೆದ ಬಾರಿ ಚುನಾವಣೆ ನಡೆದಿರಲಿಲ್ಲ, ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಆದರೆ ಈ ಬಾರಿ ಬಹಳ ನಿರೀಕ್ಷೆ ಇತ್ತು ಅವ್ರಿಗೆ. ಅಂದರೆ ಚುನಾವಣೆ ನಡೀಲೇಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ನಡೆದಿದೆ, ಮನಸ್ಥಿತಿ ಗೊತ್ತಾಗಿದೆ, ನಾ ನಾಡಿ ಮಿಡಿತ ಗೊತ್ತಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಆದರೆ ಇಡೀ ಡಿ ಸಿ ಸಿ ಬ್ಯಾಂಕ್ನ